ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಹುರುಳಿ ಬೇಳೆಯಿಂದ ಹಪ್ಪಳ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಇವು ಹೋದ ವರ್ಷದ ಹುರುಳಿಕಾಳು, ಅದರಲ್ಲಿ ನಾನು ಒಂದು ಎರಡು ಬೆಂಕಿಪಟ್ಟಣ ಹಾಕಿಟ್ಟಿದ್ದೆ. ಹುಳ ಬೀಳೋದಿಲ್ಲ ಈ ಥರ ಬೆಂಕಿಪಟ್ಟಣ ಹಾಕಿಟ್ರೆ, ಅದಕ್ಕೋಸ್ಕರ ಆ ಟಿಪ್ಸು ಮಾಡಿದ್ದೆ. ಹಂಗಾಗಿ ಒಂದು ಹುಳ ಇಲ್ಲ ನೋಡಿರಿ. ಹಳೆ ಹುರುಳಿಕಾಳಾದರೂ ತುಂಬ ತುಂಬ ಚೆನ್ನಾಗಿದ್ದಾವೆ. ಈ ಥರ ನೀವು ಮಾಡ್ಬೋದು. ಏನಾದರೂ ಕಾಳುಗಳಿಗೆ ಹುಳ ಬೀಳ್ದಂಗೆ ಒಂದು ಬೆಂಕಿಪಟ್ಟಣ ಹಾಕಿಟ್ಬಿಟ್ರೆ ಸಾಕು, ಒಂದು ಹುಳ ಬರೋದಿಲ್ಲ. ಈಗ ಮೊಳಕೆ ಬರಿಸ್ಬೇಕಲ್ಲ, ಅದಕ್ಕೋಸ್ಕರ ಈ ಹುರುಳಿಕಾಳೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಅದರಲ್ಲೇನು ಕಲ್ಲು ಇರಬಾರ್ದು, ಸಣ್ಣ ಸಣ್ಣ ಕಲ್ಲಿರ್ತವೆ, ಅವೆಲ್ಲ ಕ್ಲೀನಾಗಿ ಆರಿಸ್ಕೋಬೇಕು. ಮತ್ತು ಧೂಳಿಲ್ದಂಗೆ ಎಲ್ಲ ಚೆನ್ನಾಗಿ ತೊಳ್ಕೊಳ್ಳೋಣ ಎರಡು ಸಾರಿ. ಒಂದು ಬಟ್ಲು ಹುರುಳಿಕಾಳು ತಗೊಂಡಿದ್ದೀನಿ, ಇವನ್ನ ಚೆನ್ನಾಗಿ ತೊಳ್ಕೊಳ್ತೀನಿ ಎರಡು ಸಾರಿ. ಫಸ್ಟೆಲ್ಲ ಸಣ್ಣ ಸಣ್ಣ ಕಲ್ಲು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕಲ್ಲಿಲ್ದಂಗೆ. ಹುರುಳಿಕಾಳಲ್ಲಿ ಕಲ್ಲು ಭಾಳ ಇರ್ತವೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಈಗ ನೀರು ಹಾಕಿಬಿಟ್ಟು ಎರಡು ಸಾರಿ ತೊಳ್ಕೊಳ್ಳೋಣ. ತುಂಬ ಶಕ್ತಿ ಹುರುಳಿಕಾಳು, ಹಾರ್ಸ್ ಗ್ರಾಮ್ ಅಂತಾರೆ. ಈ ಕುದುರೆ, ರೇಸ್ ಕುದುರೆಗೆಲ್ಲ ಇದು ಹುರುಳಿ ಇದು ಒಟ್ಟು ಅಂದರೆ ಸಣ್ಣಕ್ಕೆ ಜಿನ್ನಿಗೆ ಹಾಕ್ಸ್ಬಿಟ್ಟು ಹುರುಳಿಕಾಳನ್ನ ನೆನೆಸ್ಬಿಟ್ಟು ಅವನ್ನ ಕುದುರೆಗೆಲ್ಲ ಕೊಡ್ತಾರೆ. ತುಂಬ ತುಂಬಾ ಹೆಲ್ತಿ ಆಗಿರ್ತವೆ ಇವು. ನೈಟೆಲ್ಲ ನೆನೆಸಿದ್ದೀನಿ, ಈಗ ಎಲ್ಲ ನೀರು ಬಸ್ಕೊಳ್ಳೋಣ. ಈಗ ನೆಂದಿದ ಒಂದು ನೈಟ್ ನೆನೆಸ್ಬೇಕು. ಈಗ ಬಸಿಯೋಣ ನೀರು. ಅಸ್ತಮಾ ಇರೋರಿಗೆ ತುಂಬ ಒಳ್ಳೆಯದು ಇದು ಹುರುಳಿಕಾಳು ಸಾಂಬಾರೇ ಆಗಲಿ, ಈ ಥರ ಹಪ್ಪಳ ಆಗಲಿ ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ, ಒಳ್ಳೆ ಹೆಲ್ತಿ ಫುಡ್ ಇದು. ಚೆನ್ನಾಗಿ ತೊಳ್ಕೊಳ್ತೀನಿ. ಎರಡು ಸಾರಿ ತೊಳ್ಕೊಳ್ಳೋಣ. ಈಗ ಇದು ಬಸಿ ಹಾಕೋಣ. ಇದಕ್ಕೆ ನೀರೆಲ್ಲ ಬಸ್ಕೊಳ್ಳಿ. ಇದು ಹೆಸ್ರುಬೇಳೆ ಬಸಿಯೋದಿರುತ್ತಲ್ಲ, ಅದಕ್ಕೆ ಬಸಿ ಹಾಕಿಬಿಡೋಣ. ನೀರೆಲ್ಲ ಬಸ್ಕೊಳ್ತವೆ. ಒಂದು ನೈಟ್ ಪೂರ್ತಿ ನೆನೆಸ್ಬೇಕು ಮೊಳಕೆ ಬರೋಂಗೆ.
ಈಗ ಒಂದು ಬಟ್ಟೆಗೆ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಕಟ್ಟಿಡಬೇಕು, ಮೊಳಕೆ ಬರಬೇಕಲ್ಲ, ಅದಕ್ಕೋಸ್ಕರ ಈ ಥರ ಕಟ್ಟಿಡೋಣ. ಒಂದು ದಿವಸ ಇಟ್ಬಿಟ್ರೆ ಸಾಕು. ಈ ಥರ ಒಂದು ಪಾತ್ರೆಗೆ ಇಟ್ಬಿಟ್ರೆ ಮಾರನೇ ದಿವಸ ಅವು ಮೊಳಕೆ ಬರ್ತವೆ. ಈಗ ನಾನು ಒಂದು ಸ್ವಲ್ಪ ಉಳಿದಿದ್ವಲ್ಲ, ಇದರಲ್ಲೇ ಬಿಟ್ಬಿಟ್ಟು ಈ ಥರ ಹಾಕಿದ್ದೆ ಜಾಲರದಲ್ಲಿ. ಕೆಳಗಡೆ ಎಲ್ಲ ಮೊಳಕೆ ಬಂದಿದ್ದಾವೆ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಸ್ವಲ್ಪ ಜಾಲರ ಇದಕ್ಕೆ ಹಾಕ್ಬಿಟ್ಟು ಹಂಗೆ ಮುಚ್ಚಿಟ್ಟಿದ್ದೆ ನೈಟೆಲ್ಲನ. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಉದ್ದಕ್ಕೆ ಮೊಳಕೆ. ಈಗ ಇವನು ಬಟ್ಟೆಗಳು ಬಿಚ್ಚಿ ನೋಡೋಣ. ಇವು ಚೆನ್ನಾಗಿ ಬಂದಿದ್ದಾವೆ ಮೊಳಕೆ. ಈ ಥರ ಬರಬೇಕು. ಇವನ್ನ ಬಿಸಿಲಿಗೆ ಸ್ವಲ್ಪ ಒಣಗಿಸೋಣ, ಒಂದಿನ ಪೂರ್ತಿ ಒಣಗಲಿ ಚೆನ್ನಾಗೆ. ಈಗ ಒಣಗಿದಾವೆ. ಈಗ ಹಿಂಗಂದ್ರೆ ಸಾಕು ಸಿಪ್ಪೆ ಬರ್ತವೆ. ಕೈಯಲ್ಲಿ ಹಿಂಗಂದ್ರೆ ಸಾಕು, ಈ ಥರ ಹಂಗೆ ಹಿಚ್ಕಿದ್ರೇ ಸಿಪ್ಪೆ ಬಂದ್ಬಿಡುತ್ತೆ, ಬೇಳೆ ಆಗ್ತವೆ. ಇವನ್ನ ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಜಾರಿಗೆ ಹಾಕಿ ರಿವರ್ಸು ಒಂದೇ ಒಂದು ಸಾರಿ ರಿವರ್ಸ್ ಮಾಡಿಬಿಟ್ರೆ ಸಾಕು, ಬೇಳೆ ಆಗಿಬಿಡ್ತವೆ. ಜಾಸ್ತಿ ಮಾಡಿದರೆ ನೀವು ಮಿಷಿನಿಗೆ ಹಾಕ್ಕೋಬೋದು. ಈಗ ಆಗಿದೆ ನೋಡ್ರಿ. ಇವನ್ನೆಲ್ಲ ಮತ್ತೆ ಕೇರನ ಎಲ್ಲನ ಎಲ್ಲ ಒಟ್ಟೆಲ್ಲ ತೆಗಿಯೋಣ ಕೇರ್ಬಿಟ್ಟು. ಈ ಥರ ಅದೆಲ್ಲ ಮೇಲೆ ಸಿಪ್ಪೆ, ಇದು ಹುಳ್ಳಿಕಾಳು ಸಿಪ್ಪೆ, ಅದು ತೆಗಿಬೇಕು. ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಬೇಳೆ ರೆಡಿ ಆದವು. ಕೆಲವರು ಬರೀ ಹುಳ್ಳಿಕಾಳಲ್ಲೇ ಮಾಡ್ತಾರೆ, ಆದರೆ ನಾನು ಬೇಳೆ ಮಾಡಿ ಮಾಡ್ತಾಯಿದ್ದೀನಿ. ಒಂದೊಂದು ಇದ್ದಾವೆ, ಏನು ಸಿಪ್ಪೆ ಇರೋವಿದ್ರು ಏನು ಅದಕ್ಕೇನು ಆಗಲ್ಲ, ಚೆನ್ನಾಗೇ ಇರ್ತವೆ ಹಪ್ಪಳ. ಈಗ ಸ್ವಲ್ಪ ಒಂದು ಅರ್ಧ ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹುಳ್ಳಿಕಾಳಿಗೆ ಅದಕ್ಕೆ ಜಿಗಿ ಬೇಕಲ್ವ ಹಪ್ಪಳ ಮಾಡೋದಕ್ಕೆ, ಅದಕ್ಕೋಸ್ಕರ ಎರಡೂ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ಹಿಟ್ಟು ಮಾಡ್ಕೋಬೇಕು.
ಈಗ ಹಿಟ್ಟನ್ನ ಜರಡಿ ಹಿಡ್ಕೊಳ್ಳೋಣ. ಇದು ಹಿಟ್ಟು ನಯಸ್ಸಾಗಿರ್ಬೇಕು ಹಪ್ಪಳ ಮಾಡೋದಕ್ಕೆ, ಇಲ್ಲಾಂದರೆ ಒಡಿತಾವ ಹಪ್ಪಳ. ಅದಕ್ಕೋಸ್ಕರ ಸಣ್ಣಕ್ಕೆ ಉಳಿದಿರೋದನ್ನ ಇನ್ನೊಂದು ಸಾರಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ವಿಡಿಯೋ ಒಂದು ಸ್ವಲ್ಪ ಲಾಂಗ್ ಆಗುತ್ತೆ ಇದು ವಿಡಿಯೋ. ಈ ಥರ ನಯಸ್ಸಾಗಿರ್ಬೇಕು ಹಿಟ್ಟು. ಇದಕ್ಕೆ ಸ್ವಲ್ಪ ಅಜ್ವಾನ ಹಾಕ್ತಾಯಿದ್ದೀನಿ. ಈ ಥರ ಕೈಯಲ್ಲಿ ಅವನ್ನ ಇದು ಮಾಡಿ ಹಾಕ್ಬೇಕು, ಉಜ್ಜಿ. ಸೋಡಾ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ ಇದಕ್ಕೆ. ನೀವು ಬೇಕಾದರೆ ಪಾಪಡ್ ಮಸಾಲ, ಹಪ್ಪಳದ ಖಾರ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ರಿ. ನಾನು ಸೋಡಾ ಪುಡಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಹಾಕಿರುತ್ತಲ್ವ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಹಸಿಮೆಣ್ಸಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ, ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಕಲರ್ ಇದಾಗ್ತವೆ ಅಂತಂದು. ರುಚಿಗೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ಕೊಳ್ರಿ. ಈಗ ಒಂದು ಅರ್ಧ ನಿಂಬೆ ಹೋಳು ಹಿಂಡ್ತೀನಿ ಹುಳಿಗೆ. ಇದನ್ನೆಲ್ಲ ಗಟ್ಟಿಯಾಗಿ ಕಲಸ್ಕೋಬೇಕು ಹಿಟ್ಟು. ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹುಳಿ, ಉಪ್ಪು, ಖಾರ ಎಲ್ಲ ಅದಕ್ಕೆಲ್ಲ ಹಿಟ್ಟಿಗೆಲ್ಲ ಕಲಿಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲಸ್ಕೋಬೇಕು.
ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ಮಿಕ್ಸಿ ಮಾಡಿ ಹಾಕ್ಕೋಬೇಕು. ಈ ಈ ಅದಕ್ಕೆ ಕಲಸ್ಬೇಕು ಹಿಟ್ಟು. ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ, ಒಂದೇ ಎರಡು ಗಂಟೆ ನೆನ್ಸೋಕೆ ಬಿಡೋಣ. ಒಂದು ಬಟ್ಟೆ ಹಾಕಿ ನೆನೆಸಿದ್ದೀನಿ. ಈ ಥರ ನೆಂದಿದೆ ಈಗ ಚೆನ್ನಾಗಿ. ಈಗ ಇದನ್ನು ಮೆತ್ತಗೆ ಮಾಡ್ಕೋಬೇಕು, ಸ್ವಲ್ಪ ಜಿಗಿ ಮಾಡ್ಕೋಬೇಕು ಹಿಟ್ಟು. ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಈ ಸ ಸಣ್ಣದು ಕಲ್ಲು ತಗೊಂಡು ಈ ಥರ ಗುಂಟು ಕಲ್ಲು, ಬೆಳ್ಳುಳ್ಳಿ ಕುಟ್ಟೋದಿರುತ್ತಲ್ವ, ಆ ಥರ ಕಲ್ಲಲ್ಲಿ ಹಿಂಗೆ ಕುಟ್ಕೋಬೇಕು. ಹಂಗಾದರೆ ಮೆತ್ತಗಾಗುತ್ತೆ ಮತ್ತು ಈ ಜಿಗಿ ಚೆನ್ನಾಗಿ ಬರುತ್ತೆ, ಹಪ್ಪಳ ತೆಳ್ಳಗೆ ಚೆನ್ನಾಗಿ ಬರ್ತವೆ. ಈ ಥರ ಮಿದುವಾಗಿ ಮಾಡ್ಕೋಬೇಕು ಹಿಟ್ಟನ್ನ. ಈ ಥರ ಹೀಗೆ ನೋಡಿ ಮೆತ್ತಗಾಯ್ತು. ಈಗ ಗಟ್ಟಿ ಕಲಸಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎತ್ತಿಟ್ಟು ಸ್ವಲ್ಪ ಈಗ ತೋರ್ಸೋದಕ್ಕೆ ವಿಡಿಯೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಆಮೇಲೆ ಅದನ್ನು ಮಾಡ್ಕೊಳ್ಳೋಣ. ಈ ಥರ ಮಾಡಿಕೊಂಡು ಸಣ್ಣ ಹುಳಿ ಮಾಡ್ಕೋಬೇಕು. ನಮ್ಮ ಕಡೆ ಬಟು ಅಂತಾರೆ ಅವನ್ನ. ಒಂದೇ ಸೈಜ್ಗೆ ಈ ಥರ ಕಿತ್ ಇಟ್ಟು ಕಿತ್ತು ಈ ಥರ ಇದು ಮಾಡ್ಕೋಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನಮ್ಮನ್ನು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಥರ ಸಣ್ಣ ಸಣ್ಣವು ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ರೌಂಡಕ್ಕೆ ಮಾಡ್ಕೋಬೇಕು ಇವನ್ನ ಹೀಗೆ. ಇವು ಕ್ಲೀನಾಗಿ ಮಾಡಿಕೊಂಡ್ರೆ ಹಪ್ಳ ಕ್ಲೀನಾಗಿ ಬರ್ತಾವೆ ಉಜ್ಜೋದಕ್ಕೆ. ಇವು ಚೆನ್ನಾಗಿ ನಾದಿಬಿಟ್ಟು ಚೆನ್ನಾಗಿ ಕ್ಲೀನಾಗಿ ಬಟು ಮಾಡ್ಕೋಬೇಕು. ಈಗ ಇಷ್ಟಾಗಿದ್ದಾವೆ, ಸುಮಾರು ಒಂದು ಇಪ್ಪತ್ತೈದು ಆಗಿದ್ದಾವೆ. ಇನ್ನೊಂದು ಸ್ವಲ್ಪ ಹಿಟ್ಟು ಇಟ್ಟಿದ್ದೀನಿ. ಇದೇ ಹಿಟ್ಟು ಸ್ವಲ್ಪ ಉಳಿಸ್ಕೊಂಡಿದ್ದೆ ನಾನು ಹಿಟ್ಟು ತಿರುவோದಕ್ಕೆ ಅಂತಂದು.
ಅದು ಹನುಮಂತಂದು ಅದೇ.
ಮುನ್ಸ್ವಾಮಿ ತಮ್ಮಂದು ಹನುಮಂತಂದು ಫೋನ್ ನಂಬರ್ ಐತೆ ನಿಂತಾಗೆ? ಇಲ್ಲ, ವೀರೇಶ್ ಅಲ್ಲ, ಹನುಮಂತ ಬಸ್ ಏಜೆಂಟ್. ವೀರೇಶದ ಐತೆ.
ಯಾವಾಗಲೂ ಹಪ್ಪಳ ಉಜ್ಜಬೇಕಾದ್ರೆ ಸೈಡ್ಸು ಕ್ಲೀನಾಗಿ ಉಜ್ಕೋಬೇಕು.
ಅದು ಹನುಮಂತನ ಫೋನ್ ನಂಬರ್ ಕೇಳೋ.
ಸೈಡ್ ಉಜ್ಜಿದ್ರೆ ಮಾತ್ರ ಹಪ್ಪಳ ನೀಟಾಗಿ ಬರ್ತವೆ. ಹಪ್ಪಳ ಉಜ್ಜಬೇಕು, ಮಧ್ಯ ಮಧ್ಯ ದಪ್ಪ ಮಾಡಬಾರ್ದು.
ಮುನ್ಸ್ವಾಮಿ ಏಜೆಂಟ್. ಮುನ್ಸ್ವಾಮಿ ಕೇಳಿ ಫೋನ್.
ಸೈಡ್ ಉಜ್ಕೊತ ಬಂದರೆ ಮಧ್ಯ ತಾನಾಗೆ ಅದು ಹಿಗ್ಗುತ್ತೆ ಹಪ್ಪಳ.
ಮುನ್ಸ್ವಾಮಿ ಕೇಳ, ಹನುಮಂತ ಮಾತಾಡ.
ಆಮೇಲೆ ರೌಂಡಕ್ಕೆ ಚೆನ್ನಾಗಿ ಬರ್ತವೆ. ಸೈಡ್ ಉಜ್ಕೊಳ್ತಾ ಬಂದರೆ ನೋಡೋದಕ್ಕೂ ಚೆನ್ನಾಗಿರ್ತವೆ ಹಪ್ಪಳ. ಮಧ್ಯ ದಪ್ಪ ಇರಬಾರ್ದು ಹಪ್ಪಳ, ಸ್ವಲ್ಪ ತೆಳಗೆ ಇರಲಿ, ದಪ್ಪ ಬೇಡ. ಇಷ್ಟಾದರೆ ಸಾಕು. ಏನು ಮತ್ತೆ ಕಟ್ ಮಾಡೋದು ಬೇಡ, ಏನು ಬೇಡ. ಒಂದೇ ಸಾರಿ ರೌಂಡು ಉಜ್ಜಿಬಿಟ್ರೆ ಆಯಿತು. ಈ ಹಿಟ್ಟಿನಲ್ಲೇನು ಚೆನ್ನಾಗಿ ಬರ್ತವೆ ಉಜ್ಜೋದಕ್ಕೆ ಹಪ್ಪಳ. ಈ ಥರ ಸೈಡ್ ಉಜ್ಕೋಬೇಕು. ಸ್ವಲ್ಪ ಹಿಟ್ಟು ಹಾಕ್ಕೊಂಡೇ ಉಜ್ಜಬೇಕು, ಜಾಸ್ತಿ ಹಿಟ್ಟು ಹಾಕ್ಬಾರ್ದು, ಇಲ್ಲಾಂದರೆ ಒಡಿತವೆ ಜಾಸ್ತಿ ಹಿಟ್ಟು ಹಾಕಿದರೆ. ಇಷ್ಟಿದ್ರೆ ಸಾಕು. ಈಗ ಇಷ್ಟು ಹಪ್ಪಳ ಆಗಿದ್ದಾವೆ. ಇವನ್ನೆಲ್ಲ ಈ ಪೇಪರ್ ಮೇಲೆ ಹಾಕ್ತಾಯಿದ್ದೀನಿ. ಈ ನೆರಳಲ್ಲೇ ಒಣಗಿಸ್ಬೇಕು, ಇವನ್ನ ಬಿಸಿಲಿಗೆ ಹಾಕ್ಬಾರ್ದು, ಒಳಗಡೆ ನೆರಳಲ್ಲೇ ಒಣಗಿಸ್ಬೇಕು. ಈ ಥರ ಒಂದ್ರ ಮೇಲೊಂದು ಹಾಕ್ಕೋಬೇಕು. ಸುಮಾರು ಒಂದು ಎರಡು ಮೂರು ಗಂಟೆ ಹಿಂಗೆ ಹಾಕಿ ಬಿಟ್ಬಿಟ್ಟು ಆಮೇಲೆ ಮತ್ತೆ ಬೇರೆ ಮೆಥಡ್ ಇದೆ, ಅದು ಹೇಳ್ತೀನಿ. ಫಸ್ಟ್ ಈ ಉಜ್ಜಿದ ತಕ್ಷಣ ಈ ಥರ ಹಾಕ್ಕೋಬೇಕು. ಸ್ವಲ್ಪ ಆರಬೇಕು. ಎಲ್ಲ ದುಂಡಿಗೆ ಬಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ ಹಪ್ಪಳ. ಈ ಥರ ಚಂದ್ರ ಇದ್ದಂಗೆ ಅದಾವೆ, ಚಂದ್ರ ಸೂರ್ಯ ಇದ್ದಂಗೆ ದುಂಡುಗೆ.
ಒಂದ್ರ ಮೇಲೊಂದು ಹಾಕಬೇಕು, ಇಲ್ಲಾಂದರೆ ಕುಡಿಕೆ ಆದಂಗೆ ಆಗ್ಬಿಡ್ತವೆ. ಒಳಗಡೆನೇ ಹಾಕ್ಬೇಕು, ನೆರಳಲ್ಲಿ ಒಣಗೋದಕ್ಕೆ ಇವನ್ನ. ಗಾಳಿಗೆ ಒಣಗಿಬಿಡ್ತವೆ. ಈಗಾಗಲೇ ಎದ್ದು ಬಿಟ್ಟಿದ್ದಾವೆ ಮೇಲೆ ಸೈಡ್ಸ್ ಎಲ್ಲ. ಅವನ್ನ ಮತ್ತೆ ತಿರುವಾಕೋಣ. ಒಂದು ಗಂಟೆ ಆದ ತಕ್ಷಣ ಈ ಥರ ತಿರುವಾಕ್ತಾ ಇರಬೇಕು. ಮತ್ತು ಇನ್ನೊಂದು ಗಂಟೆ ತಿರುವಾಕ್ಬೇಕು. ಒಂದು ಮೂರು ಗಂಟೆ ಹಿಂಗೆ ಹಾಕಿದರೆ ಆಯಿತು. ಆಮೇಲೆ ಎಲ್ಲ ಒಟ್ಟಿಗೆ ಜೋಡಿಸಿ ಇಡಬೇಕು. ಈಗ ಎಲ್ಲ ಮತ್ತೆ ಅವನ್ನೆಲ್ಲ ಒಟ್ಟಿಗೆ ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಕುಡಿಕೆ ಆದಂಗೆ ಆಗಬಾರ್ದಲ್ವ, ಅದಕ್ಕೋಸ್ಕರ ಒಂದು ಐದು ಗಂಟೆ ಆದಮೇಲೆ ಈ ಥರ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ ಒಂದ್ರ ಮೇಲೊಂದು. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಒಂದು ಕಲ್ಲು ಇಟ್ಬಿಡೋಣ ಅದ್ರ ಮೇಲೆ. ಅವು ಹಂಗೆ ಬೆಳಗ್ಗೆಗೆ ಹಂಗೆ ಇರ್ತಾವವು. ಈಗ ಮತ್ತೆ ಬೆಳಗ್ಗೆ ಓಪನ್ ಮಾಡ್ತಾಯಿದ್ದೀನಿ, ತೆಗಿತಾಯಿದ್ದೀನಿ. ಈಗ ಇವನ್ನ ಸುಮಾರು ಒಂದು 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 ಅರ್ಧ ಗಂಟೆ ಬಿಸಿಲಿಗೆ ಹಾಕಿದರೆ ಸಾಕು, ಜಾಸ್ತಿ ಹೊತ್ತು ಒಣಗಿಸ್ಬಾರ್ದು.
ಈಗ ಡಬ್ಬಿಯಲ್ಲಿ ಇಟ್ಕೊಳ್ಳೋದಕ್ಕೆ ಈ ಥರ ಇರ್ತವೆ ನೋಡಿರಿ, ಬಾಕ್ಸ್ಗಳಲ್ಲಿ ತುಂಬ್ಕೊಳ್ಳೋದಕ್ಕೆ. ಈಗ ಬಿಸಿಲಿಗೆ ಹಾಕಿದ್ದೀನಿ. ಒಂದೇ ಒಂದು ಅದು ಹೊರ್ಗಡೆನೇ ಇಟ್ಟಿದ್ದೆ, ಅದಕ್ಕೋಸ್ಕರ ಅದು ದುಂಡು ಕುಡಿಕೆ ಆದಂಗೆ ಆಗಿದೆ, ಎಲ್ಲ ಒಣಗಿಬಿಟ್ಟಿದ್ದಾವೆ. ಈಗ ಹಪ್ಪಳ ಸುಡೋದಕ್ಕೆ ಈ ಥರ ತಗೋಬೇಕು. ಗ್ಯಾಸ್ ಮೇಲೆ ಸುಟ್ಟರೆ ಅವು ಸೀದ್ಬಿಡ್ತವೆ ಬೇಗನೆ. ಅದಕ್ಕೋಸ್ಕರ ನಾನು ಈ ಥರ ತಗೊಂಡಾಗಲೇ ಹತ್ತು ವರ್ಷ ಆಯಿತು. ಹಪ್ಪಳ ಇದ್ರ ಮೇಲೆ ಸುಟ್ಕೊಂಡ್ರೆ ಚೆನ್ನಾಗಿರ್ತವೆ. ಇವು ಕರಿಯೋದಕ್ಕಿಂತ ಸುಟ್ಟರೆ ಚೆನ್ನಾಗಿ ಹಪ್ಪಳ ನೋಡಿರಿ, ಈ ಥರ ಕುಡಿಕೆ ಆದಂಗೆ ಆಗ್ತವೆ ಹೊರ್ಗಡೆ. ಆ ಮೆಥಡ್ ಮಾಡಲಿಲ್ಲ. ಇವು ಎಷ್ಟು ಚೆನ್ನಾಗಿದ್ದಾವೆ ನೋಡಿರಿ. ಇವು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರ್ತವೆ. ಈಗ ಹಪ್ಪಳ ಒಂದೆರಡು ಹಪ್ಪಳ ಸುಡ್ತೀನಿ, ನಾನು ಕರಿಯೋದಿಲ್ಲ. ನೀವು ಬೇಕಾದ್ರೆ ಕರೆದು ನೋಡಿರಿ. ನಾನೇನು ಎಣ್ಣೆಗಳ್ದೇನು ಅಷ್ಟು ಇಷ್ಟ ಆಗಲ್ಲ, ನನಗೆ ಸುಟ್ಟಿರೋದೇ ಇಷ್ಟ ಹಪ್ಪಳ. ಅದಕ್ಕೋಸ್ಕರ ತುಂಬ ಚೆನ್ನಾಗಿರ್ತವೆ. ಸಂಜೆ ಟೀ ಟೈಮ್ನಲ್ಲೂ ಸುಟ್ಕೊಂಡು ತಿನ್ಬೋದು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೇಕು. ಸುಟ್ಬಿಟ್ಟು ಬೆಣ್ಣೆನ ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರ್ತವೆ. ನಾನು ಬೆಣ್ಣೆ ತುಪ್ಪ ಹಚ್ಚಲಿಲ್ಲ. ಈ ಸುಟ್ಟಿರೋಕ್ಕೆ ಬೆಣ್ಣೆನ ತುಪ್ಪನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತವೆ. ಕೆಂಡದ ಮೇಲೆ ಇನ್ನೂ ಸುಟ್ಟರೆ ಇನ್ನೂ ಒಳ್ಳೆಯದು. ಕಲರು ಎಷ್ಟು ಚೆನ್ನಾಗಿದ್ದಾವೆ. ಬೇಳೆ ಮಾಡಿದ್ರೆ ಹುಳ್ಳಿಕಾಳು ಬೇಳೆ ಮಾಡಿರೋದ್ರಿಂದ ಕಲರು ತುಂಬ ಚೆನ್ನಾಗಿದ್ದಾವೆ. ಈಗ ಇವನ್ನೆಲ್ಲ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಹಿಟ್ಟು ಇರಬಾರ್ದು ಸ್ಟೋರ್ ಮಾಡಬೇಕಾದ್ರೆ. ಒಂದು ಡಬ್ಬಿಯಲ್ಲಿ ಹಾಕ್ಬೇಕಾದ್ರೆ ಈ ಥರ ಬಟ್ಟೆ ತಗೊಂಡು ಒರೆಸ್ಬೇಕು, ಅದು ಹಿಟ್ಟಿರಬಾರ್ದು. ಮುಗ್ಗು ಬರ್ತಾವಿಲ್ಲ ಹಿಟ್ಟಿದ್ರೆ, ಧೂಳು ಹಂಗೆ ಇರುತ್ತೆ, ಎಣ್ಣೆ ಗಲೀಜಾಗುತ್ತೆ ಕರೆದ್ರೆ. ಅದಕ್ಕೋಸ್ಕರ ಈ ಥರ ಒರೆಸ್ಬಿಟ್ಟು ನಾವು ಎತ್ತಿಟ್ಕೋಬೇಕು. ಡಬ್ಬಿಗೆ ಹಾಕ್ಬೇಕು ಈ ಥರ ಒರೆಸ್ಬಿಟ್ಟು. ಜಾಡ್ ಜಾಡ ಇದ್ದಂಗೆ ಆಗುತ್ತೆ ಹಿಟ್ಟಿದ್ರೆ, ಜಾಡ್ ಕಟ್ಟಿಬಿಡುತ್ತೆ. ಅದಕ್ಕೋಸ್ಕರ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. ಈ ಥರ ಸ್ಟೋರ್ ಮಾಡ್ಕೋಬೇಕು. ಆಮೇಲೆ ಒಂದು ಎರಡು ದಿವಸ ಗಾಳಿಯಲ್ಲೇ ಆರೋದಕ್ಕೆ ಬಿಡಬೇಕು, ಆಗಲೇ ಡಬ್ಬಿಗೆ ತುಂಬಬಾರ್ದು. ಒಂದಿನ ಎರಡು ದಿನ ಗಾಳಿಯಲ್ಲಿ ಆರೋಕ್ಬಿಟ್ಟು ಆಮೇಲೆ ಡಬ್ಬಿಗೆ ತುಂಬಬೇಕು. Okay, thank you friends.